ನಮಸ್ಕಾರ. ನಿಮಗೆ ಒಂದಷ್ಟು ಮಾಹಿತಿಯನ್ನು ಕೊಡಬೇಕು ಅಂತೇಳಿ ನಾನಿಲ್ಲಿ ಕೂತಿದ್ದೇನೆ. ಕರ್ನಾಟಕ ಸರ್ಕಾರದಲ್ಲಿ ಅನೇಕ ಇಲಾಖೆಗಳು ಕೂಡ ನಮ್ಮ ಸೇವೆಗಳನ್ನು ಮಾಡ್ತಿರುವಂಥದ್ದು, ನಮಗೆ ಬೇಕಾದಂಥ ಯೋಜನೆಗಳನ್ನು ತಿಳಿಸ್ಕೊಡುವಂಥದ್ದು ನಾವು ನೋಡಿರ್ತೀವಿ. ಸರ್ಕಾರದ ಸವಲತ್ತನ್ನು ನಾವು ಪಡಿಬೇಕು ಅಂತ ಹೇಳಿದ್ರೆ ಇಲಾಖೆಗಳು ಭಾಳಷ್ಟು ಮುಖ್ಯವಾಗಿರ್ತದೆ. ಅಂಥ ಇಲಾಖೆಗಳಲ್ಲಿ ಒಂದಾಗಿರುವಂಥದ್ದು ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂಥ ಸಮಾಜ ಕಲ್ಯಾಣ ಇಲಾಖೆ ಇರುವಂಥದ್ದು. ಸೊ ಹಾಗಾಗಿ ಈ ಇಲಾಖೆಯಲ್ಲಿರುವಂಥ ಜನರಿಗೆ ಬೇಕಾದಂಥ ಅನುಕೂಲತೆಗಳ ಬಗ್ಗೆ ಇಲಾಖೆ ಅನೇಕ ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಹಮ್ಮಿಕೊಂಡಿದೆ. ಆ ಯೋಜನೆಗಳು ಏನೇನಿದೆ ಅನ್ನುವಂಥದ್ದನ್ನು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸೊ ಇದರ ಒಂದು ಏನಿದೆಯೋ ಲಾಭವನ್ನು ಪಡ್ಕೋಬೇಕಾಗುತ್ತೆ ಅನ್ನುವಂಥದ್ದು. ಜೊತೆಗೆ ಈಗ ನಾನು ಹೇಳುವಂಥದ್ದನ್ನು ಯಾ ಗೊತ್ತಿರುತ್ತೆ ಸಾಮಾನ್ಯವಾಗಿ, ಆದರೂ ಕೂಡ ಕೆಲವರು ಏನಿದೆ ಆ ಇಲಾಖೆ ಒಳಗಡೆ ಏನು ತಗೋಬೋದು ನಾವು ಅನ್ನುವಂಥದ್ದು ಕೂಡ ಕೆಲವರು ಜನಕ್ಕೆ ಗೊತ್ತಿರೋದಿಲ್ಲ. ಅಂಥವ್ರಿಗೆ ಇದು ಮಾಹಿತಿ ಉಪಯೋಗ ಅಂತ ತಿಳಿಸ್ತಾ, ಮೊದಲನೇದಾಗಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಸಿಗುವಂಥದ್ದು ಭಾಳಷ್ಟು ನಿಮಗೆ ವಿದ್ಯಾರ್ಥಿಗಳಿಗಿರುವಂಥದ್ರಲ್ಲಿ ಪ್ರತಿಷ್ಠಿತ ಶಾಲೆಗಳು ಅಂತೇಳಿ. ಸೊ ಇದು ವರ್ಷದಲ್ಲಿ ಪ್ರತಿ ವರ್ಷದಲ್ಲೂ ಕೂಡ ಐದು ಪಾಸಾಗಿರುವಂಥ ವಿದ್ಯಾರ್ಥಿಗಳು ಆರನೇ ತರಗತಿಗೆ ಪಾಸಾಗುವಂಥ ಸಂದರ್ಭದಲ್ಲಿ, ಆರನೇ ತರಗತಿಗೆ ದಾಖಲಾಗುವಂಥ ಸಂದರ್ಭದಲ್ಲಿ, ಹಾಗೆ ಏಳರಿಂದ ಪಾಸಾದಂಥ ವಿದ್ಯಾರ್ಥಿಗಳು ಎಂಟನೇ ತರಗತಿಗೆ ದಾಖಲಾಗುವಂಥ ಸಂದರ್ಭದಲ್ಲಿ ಈ ಒಂದು ಇಲಾಖೆ ಯಾರು ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಯಾರಿರ್ತಾರೋ ಅಂಥ ವಿದ್ಯಾರ್ಥಿಗಳಿಗೆ ಒಂದು ಪರೀಕ್ಷೆಯನ್ನು ಮಾಡ್ತಾರೆ. ಆ ಪರೀಕ್ಷೆಯಲ್ಲಿ ಯಾರು ಉತ್ತೀರ್ಣರಾಗ್ತಾರೋ ಹೆಚ್ಚು ಅಂಕವನ್ನು ಪಡ್ಕೊಂಡು ಅವ್ರಿಗೆ ನಿಮ್ಮ ಸುತ್ತಮುತ್ತಲಲ್ಲಿರುವಂಥ ಪ್ರತಿಷ್ಠಿತ ಶಾಲೆ ಅಂತ ಏನು ಕರಿತೀವೋ ಅಂಥ ಖಾಸಗಿ ಶಾಲೆಗಳಾಗಿರ್ಬೋದು ಅಥವಾ ಗೌರ್ಮೆಂಟ್ ಶಾಲೆಗಳಾಗಿರ್ಬೋದು, ಅವರು ನೀವು ಅಲ್ಲಿ ಧರಿಸ್ಬೋದಾದಂಥ ಯಾವುದು ನಿಮಗೆ ಹಣವನ್ನು ಆಗಿರ್ಬೋದು, ಪಠ್ಯಪುಸ್ತಕವಾಗಿರ್ಬೋದು ಅಥವಾ ಯೂನಿಫಾರ್ಮ್ ಆಗಿರ್ಬೋದು, ಈ ರೀತಿ ಬೋಧನಾ ಶುಲ್ಕ ಆಗಿರ್ಬೋದು, ಎಲ್ಲವನ್ನು ಕೂಡ ಸಮಾಜ ಕಲ್ಯಾಣ ಇಲಾಖೆ ಆ ಹಣವನ್ನು ನಿಮಗೆ ಭರಿಸಿಕೊಡುತ್ತೆ. ಉಚಿತವಾದಂಥ ವಿದ್ಯಾಭ್ಯಾಸವನ್ನು ನೀವು ಕೂಡ ಮಾಡ್ಬೋದು. ಆರನೇ ತರಗತಿಯಿಂದ ಹತ್ತನೇ ತರಗತಿ ಮಕ್ಕಳು ಕೂಡ ಇದನ್ನು ಪಾಸಾಗಿರುವಂಥ ಮಕ್ಕಳು ಇದರಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ಬೋದು ಉಚಿತವಾಗಿ. ಹಾಗೆ ಕೂಡ ಎಂಟನೇ ತರಗತಿಯಲ್ಲಿ ಎಂಟನೇ ತರಗತಿಗೆ ಯಾರು ಆಯ್ಕೆ ಆಗ್ತೀರಿ ಅವರು ಎಂಟರಿಂದ ಹತ್ತನೇ ತರಗತಿಯಲ್ಲಿ ಕೂಡ ನೀವು ಓದ್ಬೋದು. ಯಾವ ಶಾಲೆಯನ್ನು ಆಯ್ಕೆ ಮಾಡ್ಕೊಂಡಿರ್ತೀರಿ ಆ ಶಾಲೆಯಲ್ಲಿ ಇರುವಂಥ ಒಂದು ಏನು ಫೀಸ್ ಇರ್ತದೋ ಆ ಫೀಸನ್ನು ಕೂಡ ಸಮಾಜ ಕಲ್ಯಾಣ ಇಲಾಖೆ ಭರಿಸ್ಕೊಡುತ್ತೆ. ಇದಕ್ಕೆ ಮುಖ್ಯವಾಗಿ ನೀವು ಆ ಒಂದು ಇಲಾಖೆ ನಡೆಸುವಂಥ ಪರೀಕ್ಷೆಯಲ್ಲಿ ನೀವು ಪಾಸಾಗಬೇಕಾಗುತ್ತೆ ಅನ್ನುವಂಥದ್ದು. ಇದನ್ನು ಗಮನ ಇಟ್ಕೊಳ್ಳಿ. ಈಗಾಗಲೇ ಕೂಡ ಪರೀಕ್ಷೆಗಳು ಪ್ರಾರಂಭ ಆಗಿದೆ, ಯಾರು ಬಂದಿರ್ತೀರಾ ಅನ್ನುವಂಥದ್ದು ಕೂಡ ಈಗ ನಿಮ್ಮ ಗಮನಕ್ಕೆ ಬಂದಿದೆ ಅಂತೇಳಿ ನಾನು ತಿಳ್ಕೊಂಡಿರ್ತೇನೆ. ಎರಡನೇದು ಬಂದು ನಿಮಗೆ ವಿದ್ಯಾರ್ಥಿ ನಿಲಯಕ್ಕೆ ಪ್ರವೇಶಗಳನ್ನು ಪಡೆಯುವಂಥದ್ದು. ಯಾರು ವಿದ್ಯಾರ್ಥಿಗಳಿರ್ತಾರೆ, ಎಸ್ ಸಿ ವಿದ್ಯಾರ್ಥಿಗಳು ಯಾರು ಇರ್ತೀರೋ, ಯಾರು ಮನೆಗಳಲ್ಲಿ ಓದಲಿಕ್ಕೆ ನಿಮಗೆ ಅನುಕೂಲಗಳಾಗೋದಿಲ್ವೋ, ತೊಂದರೆ ಇದೆ ಓದಲಿಕ್ಕೆ ಅಂಥ ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ಹಾಸ್ಟೆಲ್ ವ್ಯವಸ್ಥೆಗಳಿರ್ತವೆ. ಅದರಲ್ಲಿ ಎರಡು ರೀತಿಯ ಹಾಸ್ಟೆಲ್ ವ್ಯವಸ್ಥೆಗಳಿರ್ತದೆ. ಒಂದು ಮೆಟ್ರಿಕ್ ಪೂರ್ವ ಅಂಥೇಳಿ, ಅಂದರೆ ಐದನೇ ತರಗತಿಯಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಓದುವಂಥ ಮಕ್ಕಳು ಕೂಡ ಈ ಒಂದು ವಸತಿ ನಿಲಯಗಳಲ್ಲಿ ಓದುವಂಥ ಅವಕಾಶಗಳನ್ನು ಒದಗಿಸಿಕೊಡ್ತಾರೆ. ಮತ್ತು ಈ ಒಂದು ನಾವು ಪ್ರವೇಶವನ್ನು ಬಯಸಬೇಕು ಅಂತ ಹೇಳಿದ್ರೆ ನೀವು ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂಥ ಪ್ರಮಾಣ ಪತ್ರವನ್ನು ನೀವು ಕೊಡಬೇಕಾಗುತ್ತೆ, ಕ್ಯಾಸ್ಟ್ ಕೊಡಬೇಕಾಗುತ್ತೆ, ಮತ್ತು ಇನ್ಕಮ್ ಕ್ಯಾಸ್ಟನ್ನು ನೀವು ಕೊಡಬೇಕಾಗುತ್ತೆ, ಆಧಾರ್ ಕಾರ್ಡ್ ಕೊಡಬೇಕಾಗುತ್ತೆ, ನೀವು ಓದುವಂಥ ಶಾಲೆಯ ದಾಖಲಾತಿಯನ್ನು ಕೂಡ ಕೊಡಬೇಕಾಗುತ್ತೆ. ಇದನ್ನು ನಿಮ್ಮ ನಿಮ್ಮ ತಾಲೂಕು ಕೇಂದ್ರಗಳಲ್ಲಿ ನೀವು ಕೊಟ್ಟಂಥ ಸಂದರ್ಭದಲ್ಲಿ ಕೂಡ ನಿಮಗೆ ಈ ಒಂದು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಕ್ಕೆ ಪ್ರವೇಶವು ಕೂಡ ನಿಮಗೆ ಸಿಕ್ಕುವಂಥ ಅವಕಾಶಗಳು ಇರ್ತವೆ ಅನ್ನುವಂಥದ್ದು. ನಂತರ ಮೆಟ್ರಿಕ್ ನಂತರದಲ್ಲಿ ಅಂದರೆ ಹತ್ತನೇ ತಾರೀಕು ಹತ್ತನೇ ತರಗತಿ ಪಾಸ್ ಆದ ನಂತರ ವಿದ್ಯಾರ್ಥಿಗಳು ಯಾರಿರ್ತೀರಿ ಅವರು ಕೂಡ ನಿಮಗೆ ಓದಲಿಕ್ಕೋಸ್ಕರ ವಸತಿ ನಿಲಯಗಳನ್ನು ಕೂಡ ಸರ್ಕಾರ ಒದಗಿಸ್ಕೊಡ್ತದೆ. ಇಲ್ಲೂ ಕೂಡ ಅದೇ ರೀತಿಯಾಗಿ ಪ್ರೊಸೆಸ್ ಇರ್ತದೆ. ನೀವು ಕ್ಯಾಸ್ಟನ್ನು ಕೊಡಬೇಕಾಗುತ್ತೆ, ಇನ್ಕಮನ್ನು ಸರ್ಟ್ ಸರ್ಟಿಫಿಕೇಟನ್ನು ಕೊಡಬೇಕಾಗುತ್ತೆ, ಮತ್ತು ಓದಿದಂಥ ಶಾಲೆಯ ದಾಖಲಾತಿಗಳನ್ನು ಕೊಡಬೇಕಾಗುತ್ತೆ. ಆನ್ಲೈನಲ್ಲಿ ಕೂಡ ನೀವು ಅಪ್ಲಿಕೇಶನ್ಗಳನ್ನು ಹಾಕಬೇಕಾಗುತ್ತೆ. ಇದನ್ನು ಪರಿಶೀಲಿಸಿ ನಿಮಗೆ ಅವಕಾಶಗಳನ್ನು ಸಮಾಜ ಕಲ್ಯಾಣ ಇರುವಂಥ ಅಧಿಕಾರಿಗಳು ಮಾಡ್ಕೊಳ್ತಾ ಹೋಗ್ತಾರೆ ಅನ್ನುವಂಥದ್ದು. ಇದು ಒಂದು ಸ್ಕೀಮ್ ಆದ ನಂತರ ಎರಡನೇದು ಮತ್ತೆ ಏನಪ್ಪ ಅಂತ ಹೇಳಿದ್ರೆ, ಕಾನೂನು ಓದುವಂಥ ಪದವೀಧರರು ಯಾರಿರ್ತಾರೆ, ಎಸ್ ಸಿ ವಿದ್ಯಾರ್ಥಿಗಳು ಯಾರಿರ್ತಾರೆ, ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳು, ಇವ್ರಿಗೆ ವಿಶೇಷವಾದಂಥ ಒಂದು ಶಿಷ್ಯ ವೇತನ ಅಂತೇಳಿ ಕೊಡ್ತಾರೆ ಪ್ರಾಕ್ಟೀಸ್ ಮಾಡಲಿಕ್ಕೋಸ್ಕರ. ನಿಮಗೆ ಇದನ್ನು ನಾವು ಪಡ್ಕೊಳ್ಳಿಕ್ಕೆ ಬೇಕಾಗಿರುವಂಥ ದಾಖಲಾತಿಗಳು ಅಂತ ಹೇಳಿದ್ರೆ, ನೀವು ಕಾನೂನು ಪದವಿಯನ್ನು ಪಡೆದಂಥ ಗ್ರ್ಯಾಜುಯೇಷನ್ ಏನಿದೆಯೋ ಡಿಗ್ರಿ, ಅದರ ಅಂಕಪಟ್ಟಿ ಮತ್ತು ಕಾನ್ವೊಕೇಶನನ್ನು ನೀವು ಸಮಾಜ ಕಲ್ಯಾಣ ಇಲಾಖೆಗೆ ನೀವು ಪಡ್ಕೊಳ್ಳಿಕ್ಕೆ ಬೇಕಾದಂಥದ್ದು ಕೊಡಬೇಕಾಗುತ್ತೆ. ಮತ್ತು ಆ ಜನಾಂಗಕ್ಕೆ ಸಂಬಂಧಪಟ್ಟಂಥ ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಕೊಡಬೇಕಾಗುತ್ತೆ, ಆಧಾರ್ ಕಾರ್ಡನ್ನು ಕೂಡ ಕೊಡಬೇಕಾಗುತ್ತೆ. ನಿಮಗೆ ಆದ್ಯತೆ ಮೇರೆಗೆ ಈ ಒಂದು ಅವಕಾಶವನ್ನು ಕೊಡ್ತಾರೆ. ಯಾರು ಇರ್ತೀರಿ ಅವರು ನೀವು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನೀವು ಅಪ್ಲೈಯನ್ನು ಮಾಡಬೇಕಾಗುತ್ತೆ ಅನ್ನುವಂಥದ್ದು. ಸ್ಟೈಪೆಂಡ್ ಕೂಡ ನಿಮಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಬೇಕಾಗಿರುವಂಥ ಹಣವನ್ನು ಕೂಡ ತಿಂಗಳಲ್ಲಿ ನಿಮಗೆ ಅವರು ಒದಗಿಸ್ಕೊಡ್ತಾರೆ. ಅವೆಲ್ಲವೂ ಕೂಡ ಒಂದು ಕ್ರೈಟೀರಿಯಾ ಇರ್ತದೆ, ಒಂದು ಮಾನದಂಡ ಇರ್ತದೆ. ನೀವು ಅದನ್ನು ಆನ್ಲೈನ್ ಮುಖಾಂತರ ಪರಿಶೀಲಿಸಿದಾಗ ಏನೇನು ಕೊಡಬೇಕು ದಾಖಲಾತಿಗಳು ಅನ್ನುವಂಥದ್ದು ನಿಮಗೆ ಹೆಚ್ಚಿನ ಮಾಹಿತಿಗಳು ಕೂಡ ಅಲ್ಲಿ ಲಭ್ಯವಾಗ್ತದೆ ಅನ್ನುವಂಥದ್ದು. ಮತ್ತು ಇನ್ನೊಂದು ಪ್ರಮುಖವಾಗಿರುವಂಥದ್ದು, ಕೆಲವರೆಲ್ಲರೂ ಕೂಡ ಯಾತ್ರೆಗಳನ್ನು ಕೈಗೊಳ್ಳಬೇಕು ಅನ್ನುವಂಥ ಆಸೆಗಳಿರ್ತದೆ. ಅಂದರೆ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ ನಾವು ಬರಬೇಕು ಅಂಥೇಳಿ. ಆದರೆ ಸಮಾಜ ಕಲ್ಯಾಣ ಇಲಾಖೆ ಇಲಾಖೆ ಏನು ಮಾಡಿದೆ ಅಂತ ಹೇಳಿದ್ರೆ, ದೀಕ್ಷಾ ಭೂಮಿ ಯಾತ್ರೆ ಅಂತೇಳಿ ಇದು ನಿಮಗೆ ಸೆಪ್ಟೆಂಬರಲ್ಲಿ ಆನ್ಲೈನ್ ಮುಖಾಂತರ ಇದನ್ನು ಕಾಲ್ ಮಾಡ್ತಾರೆ. ದೀಕ್ಷಾ ಭೂಮಿಗೆ ಯಾತ್ರೆಗೆ ಹೋಗುವಂಥವರು ಅಂದರೆ ನೀವು ನೋಡಿರಬೇಕು. ದೀಕ್ಷಾ ಭೂಮಿ ಅಂತ ಹೇಳಿದ್ರೆ ನೀವು ಬುದ್ಧ ಏನಿದೆಯೋ ಅಲ್ಲಿ ಹೋಗಿ ಬರಲಿಕ್ಕೆ ಮಹಾರಾಷ್ಟ್ರದಲ್ಲಿರುವಂಥ ದೀಕ್ಷಾ ಭೂಮಿಗೆ ಹೋಗಿ ಬರಲಿಕ್ಕೆ ಬೇಕಾದಂಥ ಹಣಕಾಸಿನ ವ್ಯವಸ್ಥೆಯನ್ನು ಅವರು ನಿಮಗೆ ಮಾಡಿಕೊಡ್ತಾರೆ. ಅವರೇನೇ ಕೂಡ ನೀವು ಹೆಸರನ್ನು ನೋಂದಾಯಿಸ್ಕೊಂಡ್ರೆ ಆನ್ಲೈನಲ್ಲಿ ಅವ್ರು ಕೇಳುವಂಥ ಮಾನದಂಡ ಇರ್ತದೆ. ಅದನ್ನೆಲ್ಲವನ್ನ ಪರಿಗಣನೆಗೆ ತಗೊಂಡು ನೀವು ಪರಿಶೀಲನೆ ಮಾಡಿ ಆಯ್ಕೆ ಆದಂಥವ್ರಿಗೆ, ಅಫಿಷಿಯಲ್ಗಿರೋದಿಲ್ಲ, ಅದಕ್ಕೆ ವರಮಾನದ ಮಾನದಂಡ ಇಟ್ಕೊಂಡಿರ್ತಾರೆ, ಕ್ಯಾಸ್ಟನ್ನು ಇಟ್ಕೊಂಡಿರ್ತಾರೆ ಮತ್ತು ಒಂದು ಮನೆಯಲ್ಲಿ ಒಬ್ಬರಿಗೆ ಅಂತ ಅವಕಾಶ ಇರ್ತದೆ. ಇವೆಲ್ಲವೂ ಕೂಡ ಆ ಇಲಾಖೆ ಪರಿಶೀಲನೆ ನಿಧಾನವಾಗಿ ಮಾಡಿ ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ, ಯಾತ್ರಿಗಳಿಗೆ ಅವರು ಹೋಗಿ ಬರಲಿಕ್ಕೆ ಏನು ವೆಚ್ಚಗಳಾಗ್ತದೆ, ಅಂದರೆ ಎಷ್ಟು ದುಡ್ಡಾಗ್ತದೆ ಎಲ್ಲವನ್ನು ಕೂಡ ಸಮಾಜ ಕಲ್ಯಾಣ ಇಲಾಖೆ ನಿಮಗೆ ಈ ಒಂದು ದೀಕ್ಷಾಭೂಮಿ ಯಾತ್ರೆಗೆ ಬೇಕಾದಂಥ ಹಣವನ್ನು ಕೊಡ್ತದೆ. ಅದು ನೋಟಿಫಿಕೇಶನ್ ಆದಂಥ ಸಂದರ್ಭದಲ್ಲಿ ಆನ್ಲೈನಲ್ಲಿ ಅದನ್ನು ಬಿಡ್ತಾರೆ. ಯಾರಿಗೆ ಆಸಕ್ತಿ ಇದೆಯೋ ಅವರು ನೀವು ಬಾಂಬೆ ಅಥವಾ ಮುಂಬೈಗೆ ಹೋಗಿ ದೀಕ್ಷಾಭೂಮಿಯನ್ನು ನೋಡಿ ಬೌದ್ಧರು ಏನಿದ್ದಾರೆ ಅಲ್ಲಿ ಹದಿನಾಲ್ಕು ಧಮ್ಮವನ್ನು ಸ್ವೀಕಾರ ಮಾಡುವಂಥದ್ದು. ಸೊ ಹಾಗಾಗಿ ಇದು ಉಚಿತವಾಗಿರುವಂಥದ್ದು, ಯಾರು ಬೇಕಾದರೂ ಕೂಡ ಹೋಗ್ಬೋದು. ಆದರೆ ಇದಕ್ಕೆ ಮಾನದಂಡಗಳಿದೆ, ಅದನ್ನು ನಾವು ಗಮನದಲ್ಲಿಟ್ಕೋಬೇಕಾಗುತ್ತೆ ಅನ್ನುವಂಥದ್ದು. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಮತ್ತೊಂದು ಏನು ಅಂತ ಹೇಳಿದ್ರೆ, ದೌರ್ಜನ್ಯಕ್ಕೆ ಒಳಗಾದಂಥ ಸಂತ್ರಸ್ತರು ಅಂತ ನಾವು ಕರಿತೀವಿ. ಅಂದರೆ ಬೇರೆ ಜನಾಂಗದಿಂದ ಅಥವಾ ಬೇರೆ ಧರ್ಮದಿಂದ ಏನಾದರೂ ಕೂಡ ತೊಂದರೆಗೆ ಒಳಗಾಗಿ ನಾವು ಏನಾದರೂ ಕೂಡ ಆರ್ಥಿಕವಾಗಿ ಮುಗ್ಗಟ್ಟನ್ನು ಎದುರಿಸಿದಂಥ ಸಂದರ್ಭದಲ್ಲಿ ಅಥವಾ ತೊಂದರೆಗೆ ಒಳಗಾದಂಥ ಸಂದರ್ಭದಲ್ಲಿ ಎಫ್ ಐ ಆರ್ ಆಗಿರುತ್ತೆ. ಅದಕ್ಕೊಂದು ಕಾನೂನುಬದ್ಧವಾಗಿ ನೀವು ಆಗಿದ್ದೀರಾ, ದೌರ್ಜನ್ಯಕ್ಕೆ ಒಳಗಾಗಿದ್ದೀರಾ ಅನ್ನುವಂಥದ್ದು ಕಂಡು ಬರಲಿಕ್ಕೆ ಕೆಲವೊಂದು ದಾಖಲೆಗಳನ್ನು ನೀವು ಸಲ್ಲಿಸಬೇಕಾಗುತ್ತೆ. ಅದು ಹೇಳಿಕೆಗಳಾಗಿರ್ತವೆ, ಮತ್ತು ಅದಕ್ಕೆ ಬೇಕಾದಂಥ ದಾಖಲಾತಿ ಪೊಲೀಸ್ ರಿಪೋರ್ಟ್ಗಳಾಗಿರ್ತವೆ. ಈ ರೀತಿ ಪ್ರತಿಯೊಂದಕ್ಕೂ ಕೂಡ ದಾಖಲಾತಿಗಳನ್ನು ನೀವು ಕೊಡಬೇಕಾಗುತ್ತೆ. ಅಂಥವರು ನ್ಯಾಯೋಚಿತವಾಗಿ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಹೌದು ನೀವು ದೌರ್ಜನ್ಯಕ್ಕೆ ಒಳಗಾಗಿದ್ದೀರಾ ಅಂತ ಕಂಡು ಬಂದದಲ್ಲಿ ಅದಕ್ಕೆ ಕೂಡ ನಿಮಗೆ ಪ್ರೋತ್ಸಾಹ ಧನವನ್ನು ಕೊಡ್ತಾರೆ, ಸಹಾಯಧನವನ್ನು ಕೂಡ ನಿಮಗೆ ಸಮಾಜ ಕಲ್ಯಾಣ ಇಲಾಖೆ ನಿಮಗೆ ನೀಡ್ತಾ ಹೋಗುತ್ತೆ ಅನ್ನುವಂಥದ್ದು. ಜೊತೆಗೆ ಇಲ್ಲಿ ಮತ್ತೊಂದೇನು ಅಂತ ಹೇಳಿದ್ರೆ, ವಿದ್ಯಾರ್ಥಿ ನಿಲಯಗಳಲ್ಲಿ ಬಯೋಮೆಟ್ರಿಕ್ ಅಂತೇಳಿ ಡಿವಿಷನ್ ಹಂತದಲ್ಲಿ ಕೂಡ ಇರ್ತದೆ, ಡಿಗ್ರಿ ಹಂತದಲ್ಲಿ. ಈ ವಿದ್ಯಾರ್ಥಿಗಳು ಕೂಡ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ಗಳನ್ನು ಕೂಡ ಹಾಕೋಬೋದಾಗುತ್ತೆ ಅನ್ನುವಂಥದ್ದು ಇದು ನಿಮ್ಮ ಗಮನದಲ್ಲಿರಬೇಕಾಗಿರುವಂಥದ್ದು. ಜೊತೆಗೆ ಪ್ರೋತ್ಸಾಹ ಧನ ಅಂತೇಳಿ ಇದು ಎಲ್ಲ ಜನಾಂಗದವ್ರಿಗೂ ಕೂಡ, ವಿದ್ಯಾರ್ಥಿಗಳು ಅಂತೇಳಿಗಿಲ್ಲ, ಪ್ರತಿಯೊಂದು ಜನಾಂಗದವ್ರಿಗೂ ಕೂಡ ಇರುವಂಥದ್ದು. ಸೊ ಹಾಗಾಗಿ ಪ್ರತಿಯೊಂದು ಜನಾಂಗ ಅಂತಂದರೆ ಎಸ್ ಸಿಲೇ ಕೂಡ ಇರುವಂಥ ಪ್ರತಿಯೊಂದು ಜನರಿಗೂ ಕೂಡ ಇರುವಂಥ ಅವಕಾಶಗಳು ಪ್ರೋತ್ಸಾಹಧನ ಅಂತೇಳಿ. ಇಲ್ಲಿ ಸರಳ ವಿವಾಹಕ್ಕೂ ಕೂಡ ಪ್ರೋತ್ಸಾಹಧನವನ್ನು ಕೊಡ್ತಾರೆ, ಅಂತರ್ಜಾತಿ ವಿವಾಹ ಆದಂಥವ್ರಿಗೂ ಕೂಡ ಪ್ರೋತ್ಸಾಹಧನವನ್ನು ಕೊಡ್ತಾರೆ. ಮತ್ತು ಇನ್ನೊಂದು ಪ್ರಮುಖವಾಗಿರುವಂಥದ್ದು, ಪರಿಶಿಷ್ಟ ಜಾತಿಯಲ್ಲಿ ಮಹಿಳೆ ಮರು ಮದುವೆ ಆಗುವಂಥದ್ದು, ಪುನರ್ವಿವಾಹ ಅಂತ ಏನು ಕರಿತೀವಿ. ಇಂಥ ಪುನರ್ವಿವಾಹ ಅನ್ಯ ಮತ್ತೊಂದು ಬಾರಿ ಅವರು ಮದುವೆ ಆದರೆ, ಯಾರಾದರೂ ಅವ್ರನ್ನ ಮದುವೆ ಆದರೆ ಅದಕ್ಕೆ ದಾಖಲಾತಿ ರಿಜಿಸ್ಟ್ರೇಷನ್ ಏನಾಗ್ತದೋ ಆ ಕಾಪಿಯನ್ನು ನೀವು ದಾಖಲಾತಿ ಸಹಿತ ನಾವು ಅಂತರ್ಜಾತಿ ವಿವಾಹವನ್ನು ಆಗಿದ್ದೇವೆ, ಮರು ವಿವಾಹ ವಿಧವೆಯನ್ನು ಮತ್ತೆ ಮದುವೆ ಆಗಿದ್ದೇವೆ, ಈ ರೀತಿ ಸಂಬಂಧಪಟ್ಟಂಥ ಇಲಾಖೆಗೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ದಾಖಲೆ ಮುಖಾಂತರ ಕೊಡೋದಾದರೆ ಅವೆಲ್ಲವನ್ನು ಕೂಡ ಇಲಾಖೆ ಪರಿಶೀಲಿಸಿ ನಿಮಗೂ ಕೂಡ ಪ್ರೋತ್ಸಾಹಧನ ಅಂತೇಳಿ ನೀಡ್ತಾ ಹೋಗುತ್ತೆ. ಮತ್ತು ಎಸ್ ಸಿ ಇದರಲ್ಲಿ ಸಾಮೂಹಿಕ ವಿವಾಹವನ್ನು ಏರ್ಪಡಿಸುವಂಥದ್ದು, ಎಸ್ ಸಿ ಜನಾಂಗಕ್ಕೆ ಕೂಡ ಸಾಮೂಹಿಕವಾಗಿ ಏರ್ಪಡಿಸುವಂಥ ಸಂಘ ಸಂಸ್ಥೆಗಳಿಗೂ ಕೂಡ ಇದು ವಿಶೇಷವಾಗಿರುವಂಥದ್ದು. ಯಾರು ಆಯೋಜನೆ ಮಾಡ್ತಾರೋ ಅಂಥವ್ರಿಗೂ ಕೂಡ ಸಮಾಜ ಕಲ್ಯಾಣ ಇಲಾಖೆ ವಧುವರರನ್ನು ಆಯ್ಕೆ ಮಾಡುವಂಥದ್ದು, ಸರಳ ವಿವಾಹಕ್ಕೆ ಪ್ರೋತ್ಸಾಹ ಕೊಡುವಂಥವ್ರಿಗೂ ಕೂಡ ಆ ಆಯೋಜಕರಿಗೆ ಇಲ್ಲೂ ಕೂಡ ಪ್ರೋತ್ಸಾಹಧನವನ್ನು ಕೊಡ್ತಾ ಹೋಗ್ತಾರೆ ಅನ್ನುವಂಥದ್ದು. ಮತ್ತು ಅಂತರ್ಜಾತಿ ವಿವಾಹದಲ್ಲಿ ಕೂಡ ಬೇರೆ ಬೇರೆ ಜಾತಿಗಳಲ್ಲಿ ಕೂಡ ವಿವಾಹ ಆಗುವಂಥವ್ರು ಯಾರು ವಿವಾಹ ಆಗ್ತಾರೋ ಅಂಥವ್ರಿಗೂ ಕೂಡ ಪ್ರೋತ್ಸಾಹಧನವನ್ನು ನಾವು ಇಲ್ಲಿ ಕೊಡುವಂಥ ಪ್ರಯತ್ನವನ್ನು ಇಲಾಖೆ ಮಾಡ್ಕೊಂಡಿದ್ದಾರೆ. ಜೊತೆಗೆ ದೇವದಾಸಿ ಅಂತ ನೀವು ಏನು ಕರಿತೀವೋ ಅಂಥ ಮಕ್ಕಳಿಗೆ ಏನಾದರೂ ಕೂಡ ಅದು ನಿಷಿದ್ಧ ಆಗಿದೆ, ಏನಾದರೂ ಕಂಡು ಬಂದಿದ್ದು ಆ ನಿಷಿದ್ಧ ಆಗಿದ್ದು ಆ ಮಕ್ಕಳಿದ್ರೆ ಅಂಥವ್ರು ಏನಾದ್ರು ಮದುವೆ ಆದರೂ ಕೂಡ ಆ ಮದುವೆ ಆದಂಥವ್ರಿಗೂ ಕೂಡ ಪ್ರೋತ್ಸಾಹಧನವನ್ನು ಕೊಡ್ತಾರೆ ಅನ್ನುವಂಥದ್ದು. ಸೊ ಹಾಗಾಗಿ ಇಷ್ಟೆಲ್ಲ ಅವಕಾಶಗಳು ನಿಮಗೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇರೋದ್ರಿಂದ ಯಾರಿಗೆ ಅನುಕೂಲಗಳು ಬೇಕು ಅಂತೀರೋ ಪರಿಶಿಷ್ಟ ಜಾತಿ ಜನಾಂಗದವರು ಅವರು ಈ ಇಲಾಖೆಯಲ್ಲಿ ಹೋಗಿ ನೀವು ಬೇಕಾದಂಥ ಸವಲತ್ತುಗಳನ್ನು ಸೌಲಭ್ಯಗಳನ್ನು ಪಡ್ಕೊಳ್ಳಿ ಅಂತ ನಾನು ಹೇಳ್ತೇನೆ. ನಮಸ್ಕಾರ.